ಇದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಏರಿಕೆ ಆದಾಗ ನಾವು ಕೂಡ ಒಂದು ಕರೆಯನ್ನು ಕೊಟ್ಟಿದ್ದೇವೆ, ಬಂದ್ ಕರೆ. ನಾನು ರಾಜಕೀಯ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಆವಾಗ ನಮ್ಮ ಸಚಿವರಾದಂಥ ನಮ್ಮ ಸಚಿವರು ಇದ್ರು ಬೇರೆ ಕಡೆಯವರು, ಆಗಿನ ಶಾಸಕರಾದಂಥ ಪ್ರಮೋದ್ ಮಧ್ವರಾಜರು, ನಾವೆಲ್ಲ ಇವರನ್ನು ನಂಬಿಕೊಂಡು ಪ್ರತಿಭಟನೆ ಮಾಡಿದೆವು ಸಾಂಕೇತಿಕ ರೀತಿಯಲ್ಲಿ. ನೀವು ಹೇಗೆ ಇವತ್ತು ಸ್ವಯಂ ಪ್ರೇರಿತ ಸಾಂಕೇತಿಕ ರೀತಿಯ ನಿಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು, ಅದೇ ರೀತಿಯಲ್ಲಿ ನಾವು ಕೂಡ ಪ್ರತಿಭಟನೆ ಮಾಡಿದ್ದೇವೆ. ಆವಾಗ ಅಂದಿನ SP ಅವರು ನಮಗೆ ಲಾಠಿ ಏಟನ್ನು ಮಾಡಿದರು. ಇವತ್ತು ನಾವು ಕೇಸು ಅನುಭವಿಸ್ತಾ ಇದ್ದೇವೆ. ಆವಾಗ ಪ್ರಮೋದ್ ಮಧ್ವರಾಜ್ ಈ ಆಕ್ರೋಶವನ್ನು ತೋರಿಸಲೇ ಇಲ್ಲ, ತೊಂದರೆ ಇಲ್ಲ, ಆದರೂ ನಾವು ಅದನ್ನು ಅನುಭವಿಸಿಕೊಂಡು ಬಂದಿದ್ದೇವೆ. ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡುದು ಬಂಧುಗಳೇ, ನಿಮ್ಮಲ್ಲಿ ನಾನು ವಿನಂತಿ ಮಾಡುದು, ಇವತ್ತು ನನ್ನನ್ನು ಸೇರಿಕೊಂಡು ಇವತ್ತು ಯಾವುದೇ ರಾಜಕೀಯ ಮುಖಂಡರ ಮಾತಿಗೆ ನೀವು ಬೆಲೆ ಕೊಡಬೇಡಿ. ಯಾಕೆಂತ ಹೇಳಿದ್ರೆ ಇವತ್ತು ನಾವು ವೇದಿಕೆಯಲ್ಲಿ ನಮ್ಮ ಚಟ ತೀರಿಸಲಿಕ್ಕೆ ಮಾತಾಡ್ತೇವೆ ಹೊರತು ಇದು ಬೇರೆ ಯಾವ ಉದ್ದೇಶಕ್ಕೆ ಅಲ್ಲಿ ಇವರನ್ನು ನಂಬಬೇಡಿ. ಖಂಡಿತವಾಗಿ ಮೀನುಗಾರಿಕೆ ತೊಂದರೆ ಆದಾಗ, ಮೀನುಗಾರಿಕೆಗೆ ತೊಂದರೆ ಆದಾಗ ಖಂಡಿತ ನಾವು ನಿಮ್ಮ ಪರವಾಗಿ ಇದ್ದೇವೆ. ಯಾವ ಸಂದರ್ಭದಲ್ಲಿ ಇದ್ದೇವೆ, ಅದು ಯಾವುದೇ ಸಂದರ್ಭದಲ್ಲಿ ನಾವು ರಾಜಕೀಯ ಮಾಡಲಿಕ್ಕೆ ಹೋಗುವುದಿಲ್ಲ. ಯಾವುದೇ ಸಂದರ್ಭದಲ್ಲಿ ಮೀನುಗಾರಿಕೆಗೆ ಬಂಧುಗಳಿಗೆ ತೊಂದರೆ ಆದಾಗ ನಾವು ನಿಮ್ಮ ಜೊತೆ ಯಾವಾಗಲೂ ಇದ್ದೇವೆ ಅಂತ ಹೇಳ್ತಾ ಅವಕಾಶಕ್ಕೆ ಒಂದು ದಿವಸದ ನನ್ನ
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸಿ. ದಯವಿಟ್ಟು ಉತ್ತರವನ್ನ ವೇದಿಕೆಯಲ್ಲಿದ್ದವರು ಕೊಡ್ತಾರೆ. ದಯವಿಟ್ಟು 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 ಬಂಧುಗಳೇ, ದಯವಿಟ್ಟು ಗಮನಿಸಿ, ದಯವಿಟ್ಟು ಆಸನವನ್ನು ಸ್ವೀಕರಿಸಿ. ದಯವಿಟ್ಟು ವೇದಿಕೆಯಲ್ಲಿದ್ದವರು ಉತ್ತರವನ್ನು ಕೊಡ್ತಾರೆ.
ದಯವಿಟ್ಟು ದಯವಿಟ್ಟು ಒಂದು ನಮ್ಮ ವೇದಿಕೆ, ನಮ್ಮ ವೇದಿಕೆ, ನಮ್ಮನೆ ನಮ್ಮ ಹಾಳ್ಮಲ್ತುಮಿನೆ ದಯಮಲ್ತದೆ. ಈ ಒಂದು ಸಮಾಗ ಎಡ್ಡೆ ರೀತಿ ಹೋಗುಂಡು. ಈ ಪ್ರತಿಭಟನೆಗೆ ನಮ್ಮ ಸಹಾಯ ಸಾಕ ಮಲ್ಪಡು. ಓ ಒಂಜೇ ವಿಷಯ ಬಗ್ಗೆ ನಾವು ಒಂದಲ್ಪ ಚಿಂತನೆ ಮಲ್ಪತ್ತು.
ಸಾಕಷ್ಟು ಮಹಿಳೆಯರು ನಮ್ಮ ಜೊತೆಗಿದ್ದಾರೆ. ದಯವಿಟ್ಟು
ಮಹಿಳೆಯರು ನಾಳೆ ಹೆಚ್ಚಿಗೆ ಬೇಡ, ಅವು ಭಾರಿ ಘಟನೆ ಕಾರಣ ಪಡು.
ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ.
ದಯಮಲ್ತ ದಯಮಲ್ತದೆ ನಮ್ಮ ನಮ್ಮ ಓಪನ್ ಮುಲ್ಪ.
ಎಲ್ರು ಕೂತ್ಕೊಳ್ಳಿ. ದಯವಿಟ್ಟು ಎಲ್ರು ಕೂತ್ಕೊಳ್ಳಿ.
ದಯಮಲ್ತದೆ ಉಂತಲೆ.
ದಯವಿಟ್ಟು ಎಲ್ರು ಕೂತ್ಕೊಳ್ಳಿ.
ರಿಕ್ವೆಸ್ಟ್.
ಮೀನುಗಾರರ ಸಂಘದ ಪರವಾಗಿ ವಿನಂತಿ ಮಾಡ್ತಾ ಇದ್ದೇವೆ ಬಂಧುಗಳೇ, ಮೀನುಗಾರರ ಸಂಘದ ಪರವಾಗಿ ವಿನಂತಿ ಮಾಡ್ತಾ ಇದ್ದೇವೆ, ದಯವಿಟ್ಟು ಕೂತ್ಕೊಳ್ಳಿ ಎಲ್ಲರೂ ಕೂಡ, ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ.
ತುಲೆ ನಮ್ಮ ಇಲ್ಲದ ಪಂಜಾನಗಲ್ ಬರ ಬೈದ್ಯರು, ನಮ್ಮ ಇಲ್ಲದ ಪಂಜಾನಗಲ್ ಬರ ಬೈದ್ಯರು, ಶಾಂತ ರೀತಿಯಲ್ಲಿ ಕುಲ್ಲೆ ದಯಮಲ್ತದೆ.
ಈ ಹೊತ್ತಿನಲ್ಲಿ ನಮ್ಮನ್ನು ಉದ್ದೇಶಿಸಿ ಮಂಜು ಕೊಳವರು ಮಾತಾಡ್ತಾ ಇದ್ದಾರೆ.
ದಯಮಲ್ತದೆ.
ಈ ಹೊತ್ತಿನಲ್ಲಿ ನಮ್ಮನ್ನು ಉದ್ದೇಶಿಸಿ ಈ ಹೊತ್ತಿನಲ್ಲಿ ನಮ್ಮನ್ನು ಉದ್ದೇಶಿಸಿ ಮಂಜುನಾಥ್ ಕೊಳವರು ಮಾತಾಡ್ತಾರೆ. ದಯವಿಟ್ಟು ವೇದಿಕೆಗೆ ಕೂತ್ಕೊಳ್ಳಿ.
ಪ್ಲೀಸ್.
ದಯವಿಟ್ಟು.
ದಯಮಲ್ತದ, ದಯಮಲ್ತದ, ಪೂರಾಗಲ್ಲ ಒಂಜಿ ಶಾಂತ ಚಿತ್ತಾರ ಅವ್ರು ದಯಮಲ್ತದ.
ಮೀನುಗಾರರ ಸಂಘದ ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ.
ನಮ್ಮ ಉದ್ದೇಶ ಏನುಂಟು, ನಮ್ಮ ಉದ್ದೇಶ ದಯಮಲ್ತದ ನಮ್ಮ ಬ್ಯಾಟ್ ನಮ್ಮಲ್ಲ ಕೆಲವೊಂದು ತಪ್ಪತ್ರ ನಮ್ಮ ಸಭೆ ಮಲ್ತೊಂದು ಪೋಯಿ ಆಂಡ ದಯಮಲ್ತದ ಶಾಂತ ಚಿತ್ತಾರ ಅಲ್ಲಿ ದಯಮಲ್ತದ ಒಂದೇನು ನಮ್ಮ ಉದ್ದೇಶ, ನಮ್ಮ ಉದ್ದೇಶಕ್ಕೆ ತೊಂದರೆ ಬರೋದು ದಯಮಲ್ತದ ಏರ್ಲ ಉದ್ರೇಕ ಪ್ಲೀಸ್ ದಯಮಾಡಿಸಿ ಏರ್ಲ ಉದ್ರೇಕ ಸ್ಟಾರ್ಟ್ ಮಾಡ್ಬೋದು.
ಸಭೆಯನ್ನು ಉದ್ದೇಶಿಸಿ ಮುಂದಕ್ಕೆ, ಸಭೆಯನ್ನು ಉದ್ದೇಶಿಸಿ ಮುಂದಕ್ಕೆ ಮಂಜುನಾಥ್ ಸಾಲ್ಯನ್ ಕೊಳ ಇವರು ವೇದಿಕೆಗೆ ಬಂದು ಸಭೆಯನ್ನು ಉದ್ದೇಶಿಸಿ ಮಾತಾಡೋದು ವಿನಂತಿಸ್ತಾ ಇದ್ದೇನೆ. ಮಂಜುನಾಥ್ ಸಾಲ್ಯನ್ ಕೊಳ, ಮಂಜು ಕೊಳ, ದಯವಿಟ್ಟು ವೇದಿಕೆಗೆ ಬನ್ನಿ. ಮಂಜು ಕೊಳ.
ದಯದೀದು ದಯದೀದು ಪೂರ ಮೀನುಗಾರರಿಗೆ, ಮೀನುಗಾರರಿಗೆ ನಮ್ಮ ಶಾಂತ ಚಿತ್ತ ದುಪ್ಪುಗ ದಯದೀದು ದಯದೀದು ಯಾರಲ್ಲ ಮಾತಾಡೋರ್ಚಿ ಆವೇಶಗಾರರ್ಚಿ ದಯದೀದು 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 ತಾಳ್ಮೆ ಉಡುಪಳೆ ದಯದೀದು ತಾಳ್ಮೆ ಉಂಡು ನಮ್ಮ ಎಸ್ ಪಿ ವಿರುದ್ಧವಾದ ಅಪೋನ ತಾಳ್ಮೆ ನಂಗೆ ದಯದೀದು. ಪ್ಲೀಸ್ ದಯದೀದು, ಹಾ ಹಾ ದಯದೀದು ದಯದೀದು ನಮ್ಮ ಶಾಂತಿ ಸಭಾ ಮುಂದೆ ಏರ ದಯದೀದು ರಾಜಕೀಯ ಮಾತಾಡಿದ ಬಿಡ್ಚಿ ರಾಜಕೀಯ ನುಂತಾಗ ದಯದೀದು ಮಾತಾಡ ಪೂರ ಮೀನುಗಾರ ದಯದೀದು ಪ್ಲೀಸ್ ದಯದೀದು ದಯದೀದು ದಯದೀದು. ದಯದೀದು ನಮ್ಮ ಐದು ಜನ ಬಂಜಾನಗಳು ಉಲಾಡಿಲ್ಲರು, ನಮ್ಮ ಐದು ಜನ ಬಂಜಾನಗಳು ಉಲಾಡಿಲ್ಲರು. ದಯದೀದು ಅರ್ಥ ಮಾಡ್ತಾನೆ, ನಮ್ಮ ಐದು ಜನ ಬಂಜಾನಗಳು ಉಲಾಡಿಲ್ಲರು. ದಯದೀದು ಅರ್ಥ ಮಾಡ್ತಾನೆ, ದಯದೀದು ಅರ್ಥ ಮಾಡ್ತಾನೆ.
ಮಾತಾ ಬಂದಿಲ್ಲ, ದಯದೀದು.
ದಯದೀದು, ದಯದೀದು.
ಅಲ್ಪನೆ ಕುಲ್ಲೆ.
ನಮ್ಮ ಐದು ಜನ ಬಂಜಾನಗಳು ಉಲಾಡಿಲ್ಲ, ದಯದೀದು.
ನಮ್ಮ ಹೋರಾಟ ಉಪ್ಪುನು ಇಲಾಖೆದ ವಿರುದ್ಧ ನಮ್ಮ ಮಹಿಳೆಯರ ನಗಲು ಅರೆಸ್ಟ್ ಆದಲ್ಲರು ಅಗಲಿನ.